ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 4ನೇ ಪೂರಕ ಪಾಠವಾದ ಹುಚ್ಚು ಹುರುಳು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪೂರಕ ಪಾಠವನ್ನು ಕವಿ ರಾಯಸಂ ಭೀಮಸೇನ ರಾವ್ರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ರಾಯಸಂ ಭೀಮಸೇನ ರಾವ್. ಇವರ ಕಾವ್ಯನಾಮ ಬೀಚಿ. ಜನನ 1913ರಲ್ಲಿ ಹರಪನಹಳ್ಳಿಯಲ್ಲಿ ಜನಿಸಿದರು. ಇವರು ಬರೆದ ಕೃತಿಗಳು ನಿರ್ಭಯಾಗ್ರಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ. ನಂತರ ಪ್ರಶ್ನೋತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಮೊದಲನೆಯ ಪತ್ರದಲ್ಲಿ ಭಾಷಣಕಾರರು ಯಾವ ಸಮಸ್ಯೆಯನ್ನು ಹೇಳಿಕೊಳ್ಳುತ್ತಾರೆ? ಉತ್ತರ, ಮೊದಲನೆಯ ಪತ್ರದಲ್ಲಿ ಭಾಷಣಕಾರರು ತಮ್ಮ ಪ್ರವಾಸದ ಖರ್ಚನ್ನು ಮತ್ತು ಅವರ ಸಣ್ಣ ಮಗ ತಂದೆಯನ್ನು ಅರಗಳಿಗೆಯೂ ಬಿಟ್ಟಿರದ ಕಾರಣ ಅವನನ್ನು ಕರೆತರಬೇಕಾಗಿದೆ ಎಂದು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಾರೆ. ಪ್ರಶ್ನೆ 2, ಭಾಷಣಕಾರರ ಭಾಷಣದ ವಿಷಯವೇನು? ಉತ್ತರ, ಭಾಷಣಕಾರರ ಭಾಷಣದ ವಿಷಯ ನಮ್ಮ ಆರ್ಥಿಕ ದುಸ್ಥಿತಿ. ಪ್ರಶ್ನೆ 3, ಭಾಷಣಕಾರರಿಗೆ ಪತ್ರ ಬರೆದವರು ಯಾರು? ಉತ್ತರ, ಭಾಷಣಕಾರರಿಗೆ ಪತ್ರ ಬರೆದವರು ಕರ್ನಾಟಕದಲ್ಲಿನ ಒಂದು ಊರಿನ ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿಗಳು. ಪ್ರಶ್ನೆ 4, ಭಾಷಣಕಾರರ ಭಾಷಣ ರದ್ದುಪಡಿಸಲು ಕಾರಣವೇನು? ಉತ್ತರ, ನಾಡಹಬ್ಬ ಸಮಿತಿಯ ಆರ್ಥಿಕ ದುಸ್ಥಿತಿಯು ಭಾಷಣ ರದ್ದುಪಡಿಸಲು ಕಾರಣವಾಯಿತು. ಪ್ರಶ್ನೆ 5, ಭಾಷಣಕಾರರ ಸಮಸ್ಯೆಗೆ ಕಾರ್ಯದರ್ಶಿಗಳ ಕೊನೆಯ ಉತ್ತರವೇನು? ಉತ್ತರ, ತಮ್ಮ ಭಾಷಣದ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ, ತಾವು ದಯವಿಟ್ಟು ಹೊರಡಬೇಡಿ ಎಂದು ಭಾಷಣಕಾರರ ಸಮಸ್ಯೆಗೆ ಕಾರ್ಯದರ್ಶಿಗಳ ಉತ್ತರವಾಗಿತ್ತು.